ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಕೆಲಸ ಮಾಡೋದು ನಿನ್ನ ಕೆಲಸ, ಫಲದ ಬಗ್ಗೆ ಯೋಚಿಸೋದು ದೇವರ ಕೆಲಸ. ಹೆಚ್ಚಾಗಿ ಯೋಚಿಸದಿರು, ದೇವರು ಯಾವತ್ತೂ ಸರಿಯಾದ ಸಮಯದಲ್ಲಿ ಉತ್ತರ ಕೊಡ್ತಾನೆ. ಪ್ರತಿದಿನ ಪ್ರಾರ್ಥನೆ ಮಾಡು, ದೇವರನ್ನು ನೆನಪಿಸಿಕೊಂಡರೆ ದಾರಿ ಸಿಕ್ಕೀತು. ಜೀವನದಲ್ಲಿ ಏನೇ ಕಳೆದು ಹೋದರೂ ನಿನ್ನ ಧೈರ್ಯವನ್ನು ಮಾತ್ರ ಕಳೆದುಕೊಳ್ಳಬೇಡ. ಅದು ಸಾಧ್ಯವಿಲ್ಲ ಅಂತ ನೀನು ಯೋಚಿಸಿದಾಗ ನಾನು ಹೇಗೆ ಸಾಧ್ಯ ಅಂತ ತೋರಿಸುತ್ತೇನೆ. ನಿನ್ನ ಕನಸುಗಳನ್ನು ನಿನ್ನ ಕಾರ್ಯಗಳಿಂದ ಸಾಕಾರ ಮಾಡು. ಒಂದು ಹೆಜ್ಜೆ ಹಿಂದೆ ಬಿದ್ದರೆ ಎರಡು ಹೆಜ್ಜೆ ಮುಂದೆ ಸಾಗಲು ಶಕ್ತಿ ಬರಲಿ. ಅವಮಾನದಿಂದ ಅಲ್ಲ, ಸಾಧನೆಯಿಂದ ಉತ್ತರ ಕೊಡು. ಹಿಂದೆ ನಡೆದ ದಿನಗಳನ್ನು ನೆನಪಿಸಿಕೊಂಡು ವಿರಮಿಸಬೇಡ. ಮುಂದೆ ನಡೆಯುವ ಕನಸುಗಳನ್ನು ನೋಡಿ ಪ್ರೇರಣೆಯಾಗು. ಪ್ರೀತಿಯಲ್ಲಿಯೂ ಶ್ರದ್ಧೆಯಲ್ಲಿಯೂ ಶೂನ್ಯತೆ ಅಸ್ತಿತ್ವ ಹೊಂದಿಲ್ಲ. ಏನಾದರೂ ಉಳಿದೀತು ಎಂದರೆ ಅದೇ ನಿಜವಾದ ಶ್ರದ್ಧೆ. ಅದೃಷ್ಟ ಬದಲಾಯಿಸಬೇಕೆಂದರೆ ನಿನ್ನ ಅಭ್ಯಾಸವನ್ನು ಬದಲಾಯಿಸು. ಮಾತಿಗೆ ಮಾತು ಕೊಡಬೇಡ, ಸಾಧನೆಗೆ ಸಾಧನೆಯು ಸಾಕ್ಷಿ. ಅಧ್ಯಯನ ಎಂದರೆ ಒತ್ತಡವಲ್ಲ, ಅದು ನಿನ್ನ ಕನಸು ಸಾಕಾರಗೊಳಿಸುವ ಒಂದು ಸೇತುವೆ. ಬದುಕು ನಿನ್ನದು, ಅದರ ನಿರ್ಧಾರವು ನಿನ್ನದೇ. ಕನಸು ನಿನ್ನದು, ಪ್ರಯತ್ನವೂ ನಿನ್ನದೇ. ನಾಳೆಯ ಯಶಸ್ಸು ಕೂಡ ನಿನ್ನದೇ ಆಗುತ್ತದೆ. ಧನ್ಯವಾದಗಳು.